ಒಳ ಮೀಸಲಾತಿ ವಿಚಾರದಲ್ಲಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡುವ ವಕೀಲ ಅರುಣ್ ಕುಮಾರ್ ಹಾಗೂ ಭಾಸ್ಕರ್ ಪ್ರಸಾದ್ ಟೀಕಿಸುವುದನ್ನು ನಿಲ್ಲಿಸಿ ಸಮಾಜದ ಒಳಿತಿಗಾಗಿ ಶ್ರಮಿಸುವಂತೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಂಶೋಧನಾ ವಿಭಾಗದ ಹಿರಿಯ ಉಪಾಧ್ಯಕ್ಷ ಎಸ್ ವಿ ಶಂಕರ್ ತಿಳಿಸಿದ್ದಾರೆ.
ಸರ್ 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 ಈಗ ಮಹದೇವಪ್ಪ ಅವ್ರ ಬಗ್ಗೆ ಒಳ ಮೀಸಲಾತಿ ವಿಚಾರವಾಗಿ ಆ ಸಮುದಾಯದ ಕೆಲ ಮುಖಂಡರುಗಳು ಭಾಳ ಆರೋಪಗಳನ್ನ ಮಾಡ್ತಾರೆ. ಅದಕ್ಕೆ ತಮ್ಮ ಹೇಳಿಕೆ ಏನು ಏನು ಹೇಳ್ತೀರಿ?
ಈ ವಿಚಾರದಲ್ಲಿ ಶ್ರೀಯುತ ಶ್ರೀಯುತ ಅರುಣ್ ಕುಮಾರ್ ಅವರು ಅರುಣ್ ಕುಮಾರ್ ಅವರು ಮಾತಾಡಿದಂಥ ಒಂದು ಯಾವುದೇ ಸತ್ಯಾಧಾರಿತ ಆಧಾರಗಳಿಲ್ಲದೆ ಆಧಾರರಹಿತವಾದಂಥ ವಿಚಾರಗಳನ್ನು ಅವರು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡೋದು ಅಕ್ಷರಶಃ ಅಕ್ಷರಶಃ ತಪ್ಪು. ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ಅವರು ಈ ರೀತಿ ಹೇಳಿಕೆಯನ್ನು ಕೊಡೋದು ಬಿಟ್ಟು ಆಧಾರರಹಿತವಾದಂಥ ಆಧಾರವಿಟ್ಕೊಂಡು ಅವರು ಈ ವಿಚಾರಗಳನ್ನು ಮಂಡಿಸಿದ್ರೆ ಒಳ್ಳೆಯದು. ಆ ಥರ ಒಂದು ವಿಚಾರ ಅವ್ರ ತಲೆ ಒಳಗಿದ್ದರೆ ಆಧಾರವನ್ನು ಇಟ್ಟುಕೊಂಡು ಪತ್ರಿಕೆಯಲ್ಲಿ ಕೊಟ್ಟು ಅದನ್ನು ಸ ಜನಕ್ಕೆ ಒಂದು ಸಮಾಜಕ್ಕೆ ತಿಳಿಸುವಂಥ ಕೆಲಸ ಆದರೆ ಉಪಯುಕ್ತವಾದದ್ದು ಅಂತ ನನ್ನ ಅನಿಸಿಕೆ. ಇನ್ನು ಮುಂದೆ ಆದರೂ ಕೂಡ ಇವರು ಈ ಥರ ಇಲ್ಲ ಇಲ್ಲ ಸಲ್ಲದ ವಿಚಾರಗಳನ್ನ ಇಟ್ಕೊಂಡು ಒಬ್ಬ ಕೆ ಒಳ್ಳೆಯ ಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿನ ಆಧಾರರಹಿತವಾಗಿ ಅವ್ರನ್ನ ತೇಜೋವಧೆ ಮಾಡೋದು ಯಾವುದೇ ಥರದಾದಂಥ ಒಂದು ವಿಚಾರ ಅಲ್ಲ. ಅದು ಘನ ಅವರ ವಿಚಾರಕ್ಕೆ ಘನತೆ ತರುವಂಥ ವಿಚಾರವೂ ಅಲ್ಲ. ಅದಕ್ಕೆ ಇನ್ನು ಮುಂದೆ ಆದರೂ ಕೂಡ ಅವರು ಯಾವುದೇ ವಿಚಾರಗಳನ್ನು ಅಥವಾ ಸಮಾಜಕ್ಕೆ ಒಂದು ಒಳ್ಳೆಯ ಸಮಾಜಕ್ಕೆ ಒಂದು ಒಳ್ಳೆಯ ವಿಚಾರವನ್ನು ಮಂಡಿಸಬೇಕು ಅಂದರೆ ಉತ್ತಮವಾದ ರೀತಿಯಲ್ಲಿ ವಿಚಾರಗಳನ್ನು ತಂದು ಆಧಾರವಿತ್ ಆಧಾರವಿಟ್ಟುಕೊಂಡು ಸಮಾಜಕ್ಕೆ ಸ ಕೊಡುವಂಥ ವಿಚಾರನ ತಂದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇನ್ನು ಮುಂದೆ ಆದರೂ ಕೂಡ ತಾವು ವಕೀಲರಾಗಿದ್ದೀರಿ, ಸಮಾಜದಲ್ಲಿ ಒಂದು ಒಳ್ಳೆಯ ಉನ್ನತ ಸ್ಥಾನವನ್ನು ಬಯಸ್ಕೊಂಡು ಆ ಇದನ್ನು ಹುದ್ದೆಯನ್ನು ಇಟ್ಕೊಂಡಿರೋದ್ರಿಂದ ಒಬ್ಬ ಮಂತ್ರಿ ಅವರಿಗೆ ಅಥವಾ ಒಂದು ಏನು ಉತ್ತಮ ಆಡಳಿತವನ್ನು ಮೈಸೂರು ಭಾಗಕ್ಕೆ ಕೊಡ್ತಕ್ಕಂಥ ಒಬ್ಬ ಮಂತ್ರಿನ ನೀವು ತೇಜೋವಧೆ ಮಾಡೋದು ಯಾವುದೇ ಥರದಲ್ಲೂ ಸರಿಯಿಲ್ಲ ಅಂತ ನನ್ನ ಅನಿಸಿಕೆ.
ಸರ್, ಈಗ ಅವರು ಎಲ್ಲೊಂದು ಕಡೆ ಮಾದಿಗರ ವಿರೋಧಿ ಅನ್ನೋದನ್ನು ಕೂಡ.
ಹ್ಞೂ ಒಂದು ಸಮಾಜಕ್ಕೆ ಸಮಾಜದಲ್ಲಿರ್ತಕ್ಕಂಥ ಯಾವುದೇ ಒಂದು ಜಾತಿ ಅಥವಾ ವರ್ಗದ ಬಗ್ಗೆ ಅವರು ಯಾವುದೇ ವಿಚಾರಗಳನ್ನು ಎಲ್ಲೂ ಕೂಡ ಅವರು ಪ್ರಸ್ತಾಪನೆ ಮಾಡಿಲ್ಲ, ಮಾಡೋದು ಇಲ್ಲ. ಅವರು ಎಲ್ಲ ಸರ್ವ ಜನಾಂಗದ ವಿಚಾರನ ಇಟ್ಕೊಂಡು ಅವರು ಈ ಒಂದು ಸಚಿವ ಸ್ಥಾನದಲ್ಲಿ ಮುಂದುವರಿತಿದ್ದಾರೆ. ಅವರಿಗೆ ಎಲ್ಲ ಸಮುದಾಯದ ವ್ಯಕ್ತಿಗಳು ಕೂಡ, ಆಮೇಲೆ ಎಲ್ಲ ಸಮಾಜದ ಎಲ್ಲರೂ ಕೂಡ ಅವ್ರಿಗೆ ಪ್ರಶಂಸೆ ಕೂಡ ಮಾಡ್ತಾ ಇದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಬ್ಬ ಒಂದು ಸಣ್ಣದನ್ನು ಇವರು ಯಾವುದೋ ಇಲ್ಲದ ಆತ ಆಧಾರ ರಹಿತವಾದಂಥ ವಿಚಾರಗಳನ್ನ ಇಟ್ಕೊಂಡು ಸಮಾಜವನ್ನು ಒಡಿತಕ್ಕಂಥ ಕೆಲಸನ ಇವರು ಮಾಡ್ತಾ ಇದ್ದಾರೆ. ಇದು ತಪ್ಪು ಅಂತ ನಾನು ಖಂಡ ಖಂಡಿತವಾಗಿ ನಿಮಗೆ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಮುಂದೆ ಆದರೂ ಕೂಡ ಅದನ್ನು ಬಿಟ್ಟು ಸಮಾಜವನ್ನು ಒಳ್ಳೆಯ ಸ್ಥಾನದಲ್ಲಿ ತಗೊಂಡೋಗುವಂಥ ಕೆಲಸವನ್ನು ನೀವು ಮಾಡ್ತೀರಾ ಅಂತ ಹೇಳ್ತಾ ನಾನು ಈ ಮೂಲಕ ನಿಮಗೆ ವಿಷಯನ ತಲುಪಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ.